ತನಿಷ್ ಅವ್ರ ಜ್ಯುವೆಲರಿ ಶಾಪ್ ಕೊಟ್ಟಿದ್ದನ್ನು ಅದರಲ್ಲೇ ತಿಂತಾ ಇದಾರಂತೆ, ತುಂಬಾ ಖುಷಿ ಆಯ್ತು ಆ ಗಿಫ್ಟ್ ಕೊಟ್ಟಿದ್ದಕ್ಕೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಏನ್ ಹೇಳ್ತೀರಣ್ಣ?
ಇಲ್ಲ, ನನಗೂ ಫೋನ್ ಹಾಕಿದಾಗ ಅವಳು ಅದೇ ಹೇಳಿದ್ದು. ಆ್ಯಕ್ಚುಲಿ ಅವಳಿಗೆ ಅದಿತ್ತಂತೆ, ಬೆಳ್ಳಿ ತಟ್ಟೆನಲ್ಲಿ ತಿನ್ನಬೇಕು ಅಂತ.
ಹ್ಮ್
ಕೆಲವೊಂದು ನಾನು ಯಾರಿಗಾದ್ರೂ ಕೊಟ್ಟಿರೋದಿರ್ಬೋದು, ಇಲ್ಲ ಯಾರಿಗಾದ್ರೂ ಸಡನ್ನಾಗಿ ಫೋನ್ ಹಾಕೋದಿರ್ಬೋದು, ಇಲ್ಲ ಮಾತಾಡ್ಸಿದ್ರೆ ಇವಾಗ ತಾನೇ ತಿಳ್ಕೊಂಡ್ರಿ ನಾನು ಹಂಗೆ ಮಾಡಿದೆ ಅನ್ನೋದು.
ಹ್ಮ್.
ಆಮೇಲೆ ನನ್ನ ಮನ್ಸಲ್ಲಿ ಇತ್ತು ಇದು ನಿಮ್ಮ ಕೊಟ್ಟಿದ್ದು ನಂಗೆ ತುಂಬ ಅಂದರೆ ತುಂಬ ಇದಾಯಿತು ಅಂತ ಹತ್ಕೊಂಡ್ಲು ಅವತ್ತು, ನಂಗೆ ಭಾಳ ಖುಷಿ ಆಯಿತು ಅಂತ.
ಕೊಟ್ಟು ಓಕೆ. ಹ್ಮ್ ಹ್ಮ್.
ಅದೇನೋ ಭಗವಂತನು ಆ ಟೈಮ್ಗೆ ಅದು ಹೇಳ್ಸ್ತಾನೆ ಅಂತ ನಾನು ಅನ್ಕೊಳೋದು ಅಷ್ಟೇ.
ಓ ಓಕೆ. ಹಾಂ, ನೋಡೋಣ. ಅವ್ರು ಇವತ್ತೂ ಸಹ ನೋಡಿ ಎಲ್ಲ ವಿಡಿಯೋದಲ್ಲೂ ಹೇಳವ್ರೆ, ನನಗೆ ತುಂಬ ಖುಷಿ ಆಯ್ತು ಅವ್ರು ಕೊಟ್ಟಿದ್ದು, ನಾನು ಇವತ್ತು ಸಹ ಆ ಬೆಳ್ಳಿ ತಟ್ಟೆಲ್ಲೇ ಊಟ ಮಾಡ್ತಿದ್ದೀನಿ ಅಂತ ನಿನ್ನೆನೂ ಸಹ ಹೇಳಿದಾರಣ್ಣ.
ಅವ್ರ ಮನ್ಸಲ್ಲಿ ಅನ್ಕೊಂಡ್ರಂತೆ, ಅದೇ ತರನೇ ತಗೊಂಡೋಗಿ ಕೊಟ್ಟಿದ್ದೀರಲ್ಲ.
ಹಾಂ.
ಹೌದೌದು,
ಸೊ ಅದು ಎಲ್ಲ ಕ
ಅದನ್ನೇ ನಾನು ಹೇಳೋದಣ್ಣ.
ಹ್ಞೂ.
ಕೆಲವೊಂದು ಸಿಕ್ಸ್ ಸೆನ್ಸ್ ಅಂತಾರೆ,
ಹಾಂ,
ಸಿಕ್ಸ್ ಸೆನ್ಸ್.
ಇಲ್ಲ ಇದೇನೋ ಕಾಕತಾಳಿ ಅನ್ನೋ ಏನೋ ಅಂದಂಗೆ.
ಹೌದು. ಮನದ
ಅದು ಆಮೇಲೆ ಸುಮಾರು ನನ್ಗೆ ಇದಂತೂ ನಡೆದೈತಣ್ಣ. ಆಮೇಲೆ ನಾನು ಅಷ್ಟೇ ಇಂಥವ್ರಿಗೆ ಯಾರ್ಕನ್ನ ಫೋನ್ ಮಾಡ್ಬೇಕಪ್ಪ, ಇಲ್ಲ ಇಂಥವ್ರನ್ನ ಮಾತಾಡ್ಸ್ಬೇಕಂದ್ರೆ ಇಲ್ಲ ಅವತ್ತು ಸಿಕ್ಕೋದು ಅವ್ರು ನನ್ಕ, ಇಲ್ಲ ಫೋನಲ್ಲಿ ಮಾತಾಡೋದು ಇದು ನಡೆದೈತೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹ್ಮ್ ಅನ್ಕೊಂಡಂಗೆ ಕನೆಕ್ಟ್ ಆಗುತ್ತೆ.
ಓಕೆ. ಹ್ಞೂ. ಅಷ್ಟೇ.
ಹೌದು. ಅಲ್ಲ ಏನು ಗೊತ್ತಣ್ಣ, ಇಲ್ಲಿ ಬೈ ಹಾರ್ಟ್ಲಿ ನಾವು ಯಾರೇ ಬರಲಿ ವಿಶ್ ಮಾಡೋದು ಅಷ್ಟೇಣ್ಣ.
ಹ್ಞೂ ಹ್ಞೂ.
ದಯವಿಟ್ಟು ನಾನು ಎಲ್ರಿಗೂ ಹೇಳೋದು ಅದೇ, ಯಾರಿಗಾದ್ರೂ ನಾವು ಅರ್ಸ್ರೆ ಮನ್ಸಾರ ಅರ್ಸ್ರಿ ಫಲಿಸ್ತದೆ.
ಹ್ಞೂ ಹ್ಞೂ.
ಹೌದಣ್ಣ.
ಮನ್ಸಾರ ಮಾಡಬೇಕು, ಏನೇ ಆಗಲಿ ಕೆಲಸ ಆಗಲಿ ಕಾರ್ಯ ಆಗಲಿ ಮನ್ಸಾರ ಮಾಡಿದಾಗ ಅದಕ್ಕೆ ಫಲಾನುಫಲ ಭಗವಂತನು.
ಹ್ಞೂ.
ಅದನ್ನೇ ಹೇಳೋದು, ಶ್ರಮ ನಮ್ದಿರ್ಬೇಕು.
ಹೌದು.
ಮನೆನಾಗ ಮಲ್ಕೊಂಡಿದ್ದು ಅವನ ಹಂಗೆ ಇವಳು ಹಿಂಗೆ ಅಂತ ಹೇಳೋ ಬದಲು ಅವನ ಹಂಗೆ ಆದ್ರೆ ಅವನ ಪಾಡು, ಅವಳು ಹಂಗಾದ್ರೆ ಅವಳ ಪಾಡು.
ಹ್ಞೂ. ಹೌದು. ಹ್ಞೂ.
ನಿಂದೇನು ಗುರು ಜೀವನದಲ್ಲಿ ಅವ್ರನ್ನ ಇವ್ರನ್ನ ಪ್ರಶ್ನೆ ಮಾಡ್ಕೊಂಡೇ ಬದುಕೊಂಡು ಬಂದ್ಬಿಟ್ರೆ ಆಗೋಯ್ತಾ?
ಹ್ಞೂ.
ಆ ನಾವು ನಮ್ಮ ಕಷ್ಟಾರ್ಜಿತ ನಾವು ಮಾಡಬೇಕು,
ಹೌದಣ್ಣ. ಹ್ಞೂ.
ಹೌದಣ್ಣ.
ಫಲಾನುಫಲ ಭಗವಂತಂದು ಅಲ್ವಾ?
ಹೌದು.